ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ದಕ್ಷಿಣ ಆಫ್ರಿಕಾ ತಂಡವನ್ನು ಮಣಿಸಿ ವಿಶ್ವ ಚಾಂಪಿಯನ್ ಆದ ಟೀಮ್ ಇಂಡಿಯಾ. ಇನ್ನು ಭಾರತದ ವನಿತೆಯರಿಗೆ ಚೊಚ್ಚಲ ವಿಶ್ವಕಪ್ ಕಿರೀಟ. ಇನ್ನು ಈ ಮ್ಯಾಚ್ ಹೈಲೈಟ್ಸ್ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಭಾರತ ಮಹಿಳಾ ತಂಡ ಎರಡ್ ಸಾವಿರದ ಇಪ್ಪತ್ತೈದರ ಏಕದಿನ ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು ಐವತ್ತೆರಡು ರನ್ಗಳಿಂದ ಸೋಲಿಸುವ ಮೂಲಕ ವಿಶ್ವ ಚಾಂಪಿಯನ್ ಪಟ್ಟಾದರೆ ಪಡೆದುಕೊಂಡಿದೆ. ಇನ್ನು ಹಿಂದೆ ಎರಡು ಫೈನಲ್ ಅಲ್ಲಿ ಗೆಲ್ಲುವ ಹಂತಕ್ಕೆ ಬಂದು ಸೋಲು ಕಂಡು ರನ್ನರ್ ಅಪ್ಗೆ ತೃಪ್ತಿ ಪಡೆದುಕೊಂಡಿದ್ದ ಟೀಮ್ ಇಂಡಿಯಾ ಇದೀಗ ತನ್ನ ವಿಶ್ವಕಪ್ ಭಾರವನ್ನು ನೀಗಿಸಿಕೊಂಡಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಹರ್ಮನ್ ಪ್ರೀತ್ ಬಳಗದಲ್ಲಿ ಶಫಾಲಿ ವರ್ಮಾ ಎಂಬತ್ತೇಳು ರನ್ ಮತ್ತು ದೀಪ್ತಿ ಶರ್ಮಾ ಐವತ್ತೆಂಟು ರನ್ ಸಿಡಿಸಿದ ಮತ್ತು ಅರ್ಧ ಶತಕಗಳ ನೆರವಿನಿಂದ ಭಾರತ ತಂಡ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಎರಡ್ನೂರ ತೊಂಬತ್ತೆಂಟು ರನ್ ಗಳಿಸಿತ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಉತ್ತರವಾಗಿ ದಕ್ಷಿಣ ಆಫ್ರಿಕಾ ಮಹಿಳೆಯರ ತಂಡ ಎರಡ್ನೂರ ನಲವತ್ತಾರು ರನ್ ಗಳಿಸಿ ಐವತ್ತೆರಡು ರನ್ಗಳಿಂದ ಸೋಲೊಪ್ಪಿಕೊಂಡಿತಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತ ಮಹಿಳಾ ತಂಡಕ್ಕೆ ಯಾವುದೇ ಮಾದರಿಯಲ್ಲಿ ಇದು ಮೊದಲ ಬಾರಿಗೆ ವಿಶ್ವಕಪ್ ಆಗಿದೆ. ಮಹಿಳಾ ಕ್ರಿಕೆಟ್ ನಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ಹೊಸ ಚಾಂಪಿಯನ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ನ್ಯೂಜಿಲೆಂಡ್ ನಂತರ ಮಹಿಳಾ ವಿಶ್ವಕಪ್ ಗೆದ್ದ ನಾಲ್ಕನೇ ತಂಡ ಎಂಬ ಹೆಗ್ಗಳಿಕೆಗೆ ಭಾರತ ತಂಡ ವನಿತೆಯರ ತಂಡ ಪಾತ್ರವಾಗಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಎರಡ್ನೂರ ತೊಂಬತ್ತೊಂಬತ್ತು ರನ್ಗಳ ಗುರಿಯನ್ನು ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ತಂಡವು ಉತ್ತಮ ಆರಂಭವನ್ನು ಪಡೆದುಕೊಂಡಿತು. ಇನ್ನು ಮೊದಲ ವಿಕೆಟ್ಗೆ ಈ ಜೋಡಿ ಐವತ್ತೊಂದು ರನ್ಗಳ ಜೊತೆ ಆಟ ನೀಡಿತಂತಾನೆ ಹೇಳ್ಬೋದು. ಆದರೆ ಬ್ರಿಟ್ಸ್ ಅವರು ಇಪ್ಪತ್ತ್ ಮೂರು ರನ್ ಗಳಿಸಿದ್ದ ವೇಳೆ ರನ್ಔಟ್ ಆದರು. ನಂತರ ಬಂದ ಬಾಸ್ ಅವರು ಬಂದ್ಬಿಟ್ಟು ಖಾತೆ ತೆರೆಯದೆ ಪೆವಿಲಿಯನ್ಗೆ ಮರಳಿದರಂತಾನೆ ಹೇಳ್ಬೋದು. ಇನ್ನು ಅನುಭವಿ ಆದಂತ ಲೂಸ್ ಅವರು ಮೂವತ್ತೊಂದು ಎಸೆತಗಳಲ್ಲಿ ಇಪ್ಪತ್ತೈದು ರನ್ ಗಳಿಸಿ ಔಟ್ ಆದರು. ಇನ್ನು ಬ್ಯಾಟಿಂಗ್ ನಲ್ಲಿ ಮಿಂಚಿದ್ದ ಶಫಾಲಿ ವರ್ಮಾ ಬೌಲಿಂಗ್ ನಲ್ಲೂ ಕಮಾರತ್ತು ಮಾಡಿ ಲೂಸರ್ ನನ್ನು ಪೆವಿಲಿಯನ್ಗೆ ಕಳಿಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಕಾಪ್ ಅವರು ಐದು ಎಸೆತಗಳಲ್ಲಿ ಕೇವಲ ನಾಲ್ಕು ರನ್ ಗಳಿಸಿ ಔಟ್ ಆದ್ರ ಅಂತಾನೆ ಹೇಳ್ಬೋದು. ಇನ್ನು ವಿಕೆಟ್ ಕೀಪರ್ ಆದಂತ ಸಿನೋಲು ಜಾಪ್ತಾ ಅವರು ಹದಿನಾರು ರನ್ ಗಳಿಸಿ ದೀಪ್ತಿಗೆ ವಿಕೆಟ್ ಒಪ್ಪಿಸಿದರು. ಇನ್ನು ನಂತರ ಬಂದ ಡಿಕ್ರಾನ್ಸ್ ನಾಯಕಿ ಸೇರಿ ಅರವತ್ತೊಂದು ರನ್ಗಳ ಜೊತೆ ಆಟ ನಡೆಸಿ ಭಾರತದ ಪಾಳಯದಲ್ಲಿ ನಡುಕ ಹುಟ್ಟಿಸಿದ್ರ ಅಂತಾನೆ ಹೇಳ್ಬೋದು. ಆದರೆ ಈ ಮೂವತ್ತೇಳು ಎಸೆತಗಳಲ್ಲಿ ಮೂವತ್ತೈದು ರನ್ ಗಳಿಸಿದ್ದ ಡಿಕ್ರಾನ್ಸನ್ ಅವರನ್ನು ದೀಪ್ತಿ ಶರ್ಮಾ ಔಟ್ ಮಾಡಿದರು. ನಾಯಕಿ ಲಾರಾ ವೋಲ್ವಾರ್ಟ್ ಅವರು ತೊಂಬತ್ತೆಂಟು ಎಸೆತಗಳಲ್ಲಿ ನೂರ ಒಂದು ರನ್ ಗಳಿಸಿ ಅಮನ್ಜೀತ್ ಕೌರ್ ಅವರ ಅದ್ಭುತ ಕ್ಯಾಚ್ಗೆ ಬಲಿಯಾದ್ರ ಅಂತಾನೆ ಹೇಳ್ಬೋದು. ಇನ್ನು ನಂತರ ಬಂದ ಟ್ರಯಾನ್ ಅವರು ಎಂಟು ಎಸೆತಗಳಲ್ಲಿ ಕೇವಲ ಒಂಬತ್ತು ರನ್ಗಳಾಡಿದರೆ ನಾಡಿನ್ ಡಿ ಕ್ಲಾರ್ಕ್ ಅವರು ಹದಿನೆಂಟು ರನ್ ಗಳಿಸಿ ಕೊನೆಯವರಾಗಿ ಔಟ್ ಆದ್ರ ಅಂತಾನೆ ಹೇಳ್ಬೋದು. ಇನ್ನು ಭಾರತದ ಪರ ದೀಪ್ತಿ ಶರ್ಮಾ ಐದು ವಿಕೆಟ್ ಪಡೆದ ಗರಿಷ್ಠ ವಿಕೆಟ್ ಟೇಕರ್ ಆದರು ಅಂತಾನೆ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ನಲ್ಲಿ ಮಿಂಚಿದ್ದ ಶಫಾಲಿ ಬೌಲಿಂಗ್ ನಲ್ಲೂ ಎರಡು ನಿರ್ಣಾಯಕ ವಿಕೆಟ್ ಪಡೆದು ಭಾರತದ ಗೆಲುವಿಗೆ ಟರ್ನಿಂಗ್ ಪಾಯಿಂಟ್ ಆದರು. ಇನ್ನು ಶ್ರೀಚರಣಿ ಒಂದು ವಿಕೆಟ್ ಆದರೆ ಪಡೆದರು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರೀದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.